ಯಾದಗಿರಿ ತಾಲೂಕಿನ ಅರಕೇರ ಕೆಪಿಎಸ್ ಶಾಲೆಗೆ ಸುತ್ತಮುತ್ತಲಿನ ಗ್ರಾಮಗಳ ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನ ವಿಲೀನ ಮಾಡ್ತಾ ಇರುವ ಸರ್ಕಾರದ ಕ್ರಮ ಖಂಡಿಸಿ ಅಖಿಲ ಭಾರತ ಪ್ರಜಾಸತ್ತಾತ್ಮಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಅರಕೇರ ಗ್ರಾಮದ ಬಸ್ ಸ್ಟ್ಯಾಂಡ್ನಲ್ಲಿ ನಿನ್ನೆ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ಎಐಡಿಎಸ್ಒ ರಾಜ್ಯೋಪಾಧ್ಯಕ್ಷರಾದ ಹನುಮಂತ ಎಸ್ ಎಚ್ ರವರು, ಸರ್ಕಾರದ ಅಕ್ಟೋಬರ್ ಹದಿನೈದರ ಆದೇಶದ ಪ್ರಕಾರ ಕೆಪಿಎಸ್ ಶಾಲೆಯ ವ್ಯವಸ್ಥೆಯ ಹೊರಗುತ್ತಿಗೆಯಿಂದ ನಡೆಸಬೇಕು ನಡೆಯಬೇಕು, ತಮ್ಮ ಆದಾಯವನ್ನು ತಾವೇ ಸೃಷ್ಟಿಸಿಕೊಳ್ಬೇಕು ಎಂದಿದೆ. ಮಂಡ್ಯದಲ್ಲಿರುವ ಕೆಪಿಎಸ್ ಶಾಲೆಗೆ ಬರುವ ಮಕ್ಕಳು ತಿಂಗಳಿಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟು ಬಸ್ಗಳಲ್ಲಿ ಶಾಲೆಗೆ ಬರಬೇಕು. ಅರಕೆರೆ ಶಾಲೆನಲ್ಲೂ ಇದೇ ಪರಿಸ್ಥಿತಿ ಆಗಲಿದೆ. ಹೀಗಾಗಿ ಸರ್ಕಾರಿ ಶಾಲೆಗಳು ನಮ್ಮ ಹಕ್ಕು, ಸರ್ಕಾರ ಅವುಗಳನ್ನು ಮುಚ್ಚಲು ಪೋಷಕರು ಒಪ್ಪಿಗೆ ಕೊಡದಂತೆ ಜನ ಹೋರಾಟಗಳನ್ನ ಬಳಸಬೇಕು ಅಂತ ಕರೆ ನೀಡಿದ್ರು. ಎಲ್ಲಾ ಸಾರ್ವಜನಿಕ ವಲಯಗಳನ್ನ ಖಾಸಗೀಕರಣ ಮಾಡಿರುವ ಸರ್ಕಾರ ಇದೀಗ ಗ್ರಾಮಗಳ ಮಟ್ಟದಲ್ಲಿ ಉಳಿದುಕೊಂಡಿರುವ ಶಾಲೆಗಳಿಗೂ ಬೀಗ ಹಾಕಲು ಮುಂದಾಗಿದೆ. ಈ ಮ್ಯಾಗ್ನೆಟ್ ಶಾಲೆಗಳು ಅಸ್ತಿತ್ವಕ್ಕೆ ಬಂದ್ರೆ ಮುಂದೆ ಬಡವರ ಮಕ್ಕಳಿಗೆ ಶಿಕ್ಷಣ ಕನಸಿನ ಮಾತಾಗುತ್ತದೆ. ಸರ್ಕಾರಿ ಶಾಲೆಗಳಿಗೆ ಮಾರಕವಾಗಿರುವ ಈ ಯೋಜನೆಯನ್ನ ಸರ್ಕಾರ ಕೂಡಲೇ ರದ್ದುಪಡಿಸಬೇಕಂತ ಆಗ್ರಹಿಸಿದ್ದಾರೆ. ಊರಿನ ಪೋಷಕರಾದ ಶರಣಪ್ಪ ರಾಘವೇಂದ್ರ ಸೇರಿದಂತೆ ಹಲವರು ಮಾತನಾಡಿ, ಸರ್ಕಾರ ಈ ಯೋಜನೆ ಜಾರಿಗೆ ತಂದು ನಮ್ಮ ಹಳ್ಳಿಯ ಸುತ್ತಮುತ್ತಲಿರುವ ಶಾಲೆಗಳನ್ನ ಮುಚ್ಚಲಿದ್ದಾರೆ. ಆ ಊರಿಗೆ ಮಕ್ಕಳನ್ನ ಕರೆತರಲು ಬಸ್ ಬಿಡ್ತೇವಂತ ಸರ್ಕಾರ ಹೇಳುತ್ತದೆ. ಆದ್ರೆ ಅದಕ್ಕೆ ನಮ್ಮಿಂದಲೇ ಹಣ ತೆಗೆದುಕೊಳ್ಳುತ್ತಾರೆ. ನಮ್ಮ ಊರಲ್ಲಿ ಈಗಾಗಲೇ ಇರುವ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿಯೇ ಸುಸಜ್ಜಿತ ಕೊಠಡಿ, ಶೌಚಾಲಯ, ಆಟದ ಮೈದಾನ, ಕಾಯಂ ಶಿಕ್ಷಕರ ಕೊರತೆ, ಹೀಗೆ ಅನೇಕ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ. ಸರ್ಕಾರಕ್ಕೆ ನಿಜವಾಗಿಯೂ ಸರ್ಕಾರಿ ಶಾಲೆಗಳ ಬಗ್ಗೆ ಕಾಳಜಿ ಇದ್ದಲ್ಲಿ ಈಗಾಗಲೇ ಇರುವ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಿ. ಸರ್ಕಾರಿ ಶಾಲೆಗಳನ್ನು ನುಂಗುವ ಈ ಕೆಪಿಎಸ್ ನಮಗೆ ಬೇಡ. ಈ ಯೋಜನೆಯನ್ನ ಕೈ ಬಿಡದೆ ಇದ್ದಲ್ಲಿ ಗ್ರಾಮಸ್ಥರೆಲ್ಲ ಬೃಹತ್ ಪ್ರತಿಭಟನೆಗೆ ಸಜ್ಜಾಗ್ತೇವೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಈ ಸಭೆಯ ಅಧ್ಯಕ್ಷತೆಯನ್ನ ಜಿಲ್ಲಾ ಸಂಚಾಲಕಿ ಶಿಲ್ಪಾ ಬಿಕೆ ವಹಿಸಿಕೊಂಡಿದ್ರು. ಈ ಪ್ರತಿಭಟನೆಯಲ್ಲಿ ಎಐಕೆಎಂಎಸ್ ಸಂಘಟನೆಯ ಜಿಲ್ಲಾ ಸಮಿತಿ ಸದಸ್ಯರಾದ ರಾಜು, ಅನೇಕ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ಐನೂರಕ್ಕೂ ಹೆಚ್ಚು ಜನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು.
ನೆನೆಸಿದವರು ಏನಂದ್ರೆ, ಅರಕೇರೆಯಲ್ಲಿ ನಾವು ಉಯ್ಯೋ ನಾವು ಮಕ್ಕಳು ಓದ್ಸಕತ್ತೀವಿ. ನಾವ್ ಮುಂದೆ ಏನಾರ ತೊಂದರೆ ಬಂತಂದ್ರೆ ನಾವು ನಿಮ್ಮವ್ರು ಆಗಲ್ಲ. ನಾವು ಎಲ್ಲಿ ಬಡವ್ರ ಮಕ್ಕಳು ಬಿಡಲ್ಲ ಹೇಳ್ತೀವಲ್ಲ. ನಾವು ಅಲ್ಲಿ ಹೋಗ್ರೆ ಇಲ್ಲಿ ಹೋಗ್ರೆ, ನಾವು ದುಡ್ಡು ಕಳಿಸ್ತೀವಿ, ಅದು ಕಳಿಸ್ತೀವಿ, ನಾವು ದುಡ್ಡು ಕೊಟ್ಟು ಓದ್ಸ್ರ ಅಂದ್ರೆ ನಾವು ಓದ್ಸೋದಾಗಲ್ಲ. ನಾವಿದ್ರೆ ಹೋರಾಟ ಮಾಡೋದ್ ಗಟ್ಟಿ. ಇದು ಮುಂದೆ ಏನಾರ ತೊಂದರೆ ಆಯ್ತು, ಏನಾರ ಶಾಲೆ ನಿಂದಿರ್ಸಿದ್ರು ಅಂದ್ರೆ ನಾವು ನಿಮ್ಮಂತ ನಾವ್ ಆಗಲ್ಲ. ಇದು ಮುಂದೆ ಹೋರಾಟ ಹೆಚ್ಚಿಗೆ ಹೆಚ್ಚಿಗೆ ಆಗ್ತದ. ಈ ಮಕ್ಕಳು ಹಿಡ್ಕೊಂಡು ಹೋಗಿ ಏನಾದ್ರೂ ಮಾಡ್ಬೋದು ನಾವು. ನಾವು ಎಲ್ಲಿದ್ರು ಯಾವತ್ತಿರ್ಲಿ ಬಡವರ ಮಕ್ಕಳು ನಾವ್ ಎಲ್ಲಿ ಓದ್ಸಕ್ ಆಗಲ್ಲ. ರೊಕ್ಕ ಕೊಟ್ಟು ಕೇಸಿ ದುಡ್ಡು ಕೊಟ್ಟು ನಾವ್ ಎಲ್ಲಿ ಓದಿಸ್ಬೇಕು, ಅಲ್ಲಿ ಓದ್ಸ್ರಿ ಇಲ್ಲಿ ಓದ್ಸ್ರ ಅಂದ್ರೆ ಮೈಸಕ್ ಆಗಲ್ಲ. ನಾವೇನಂದ್ರ ಇವತ್ತ ರ- ಸರ್ಕಾರಿ ಶಾಲೆ ಅಂಬುಲಾನ್ಸ್ ಬಂದದ, ಇವತ್ತಿನವರೆಗೆ ಬಂದಿಲ್ಲ. ವರ್ಷ ಹತ್ತು ಹತ್ತು ವರ್ಷ ಇಪ್ಪತ್ತು ವರ್ಷ ಸಾವಿರ ವರ್ಷ ಇದು ಶಾಲೆ ಬಂದದ. ಈ ಶಾಲೆ ನಾವು ಎಂದು ಬಿಡಲ್ಲ. ಈ ಮಕ್ಕಳು ಎಂದು ಎಂದಿದ್ದಿಲ್ಲ ಇದೇ ಶಾಲೆನೇ ಓದ್ಬೇಕು. ನಾವಿದೆ ಅಂದ್ರ ಮತ್ತೆ ಆ ಶಾಲೆ ಕಳಿಸು ಈ ಶಾಲೆ ಕಳಿಸಿದ್ರೆ ಬಿಡಲ್ಲ. ಈ ಅರಕೇರಿ ಗ್ರಾಮದಲ್ಲಿ ಒಟ್ಟ ಎಂದಾನಂದ್ರೆ ಒಟ್ಟ ಶಾಲೆ ಬಿಡಲ್ಲ, ಬಂದ್ ಮಾಡಲ್ಲ.
ಇಲ್ಲ, ಅದು ಇರೋದು ಒಬ್ಬರಿಂದಾನೆ. ಅದು ವಿದ್ಯಾರ್ಥಿಗಳು, ಪೋಷಕರು, ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರಿಂದ ಮಾತ್ರ ಸಾಧ್ಯ ಆಗೋದು. ನಾಳೆ ಯಾರೇ ಬಂದು ಈ ಶಾಲೆ ಬಂದ್ ಮಾಡಿದ, ಆ ಶಾಲೆ ಕಳಿಸ್ತೀವಿ ಅಂದ್ರೆ ಏನ್ ಹೇಳ್ಬೇಕು? ಏನ್ ಹೇಳ್ತೀರಿ?
ಈಗ ಸರ್ಕಾರಿ ಶಾಲೆ ಮ್ಯಾಗ್ನೆಟ್ ಅಂತ ಯೋಜನೆ ತಂದು ಅವ್ರ ಮುಚ್ಚಕ್ಕೆ ಯಾರು? ಆ ಸ್ವಂತ ಸಂಸ್ಥೆ ಅಧಿಕಾರನವರು ಯಾರು ಕೇಳಿ ಬ- ಮುಚ್ತಾ ಇದ್ದಾರೆ ಸರ್ಕಾರಿ ಶಾಲೆ? ಯಾರು ಕೇಳಿ ಮುಚ್ತಾ ಇದ್ದಾರೆ? ಇದು ಪ್ರಜೆಗಳ ಶಾಲೆ, ಇದು ಪ್ರಜೆಗಳ ಶಾಲೆ. ಇದು ಎಲ್ಲ ರೈತರ ಮಕ್ಕಳು, ಬಡವರ ಮಕ್ಕಳು ಓದುವಂತ ಶಾಲೆ ಇದು. ಅವ್ರು ಬೇಕಾದ್ರೆ ಸರ್ಕಾರಿ ಮ್ಯಾಗ್ನೆಟ್ ಶಾಲೆ ಅದು ಮ್ಯಾಗ್ನೆಟ್ ಕೆ ಪಿ ಎಸ್ magnet ಯೋಜನೆ ಅವ್ರ ಸಂಸ್ಥೆ ಕಟ್ಕೊಳ್ಳಿ, ಅವ್ರ ಫ್ಯಾಮಿಲಿ ಕಟ್ಕೊಳ್ಳಿ ಬೇಕಾದ್ರೆ. ನಮ್ಗೆ ಬೇಡ ಅದು ಬೇಕಾದ.
Bureau report, S S V news.